ಆತ್ಮೀಯ ನನ್ನ ಯುವ ಮಿತ್ರರೇ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ 2024ರ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲದೊಂದಿಗೆ ನಾನು ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದೇನೆ. ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ 18ಕ್ಕೆ ನೀಡುವ ಮೂಲಕ ನನ್ನ ಗೆಲುವಿಗೆ ಸಹಕರಿಸಲು ಮನವಿ ಮಾಡುತ್ತೇನೆ. ನಿಮ್ಮ ಸೇವಾಕಾಂಕ್ಷಿ ಪ್ರಕಾಶ್ ಮಾಂಗ್ ಚಕ್ರವರ್ತಿ. ಮತದಾನ ಮಾಡುವ ವಿಧಾನ: ಮೊಬೈಲ್ ಮೂಲಕವೇ IYC ಆ್ಯಪ್ನಲ್ಲಿ ಸದಸ್ಯತ್ವ ಪಡೆದು ಆ್ಯಪ್ನಲ್ಲೇ ಮತದಾನ ಮಾಡಿ ಪ್ರೋತ್ಸಾಹಿಸಿ. ಇಂತಿ ನಿಮ್ಮ ಸೇವಾಕಾಂಕ್ಷಿ ಪ್ರಕಾಶ್ ಮಾಂಗ್ ಚಕ್ರವರ್ತಿ.